ಪ್ರಹ್ಲಾದ್ ಜೋಶಿ ಅವರನ್ನು ಆರೋಪ ಮಾಡಿದ್ದಾರೆ ಇವತ್ತು ಬಿಜಾಪುರದಲ್ಲಿ ಕಾಂಗ್ರೆಸ್ ಸರ್ಕಾರ ಐಸಿಸ್ ಸರ್ಕಾರ ಮಾದರಿಯನ್ನು ನಡೆಸ್ತಾ ಇದೆ ಹುಬ್ಬಳ್ಳಿ ಕೇಸಿಗೆ ಸಂಬಂಧಪಟ್ಟಾಗಿ ಮಾತಾಡಿದ್ರು ಸರ್ ಹುಬ್ಬಳ್ಳಿಯಲ್ಲಿ ಏನವ್ರು ಅರೆಸ್ಟ್ ಮಾಡಿದಾರೆ ಸರ್ ಎಪ್ಪತ್ತೆ ವರ್ಷ ಮೂವತ್ತೈದು ವರ್ಷ ನಂತರ ಅಂತವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಇಲ್ಲಿ ಏನಂದ್ರೆ ಈ ರೀತಿ ಸರ್ಕಾರ ನಡೀತಾ ಇದೆ ಐಸಿಸ್ ಸರ್ಕಾರ ನಡೀತಾ ಇದೆ ಇಸ್ಲಾಮಿಕ್ ಸರ್ಕಾರ ನಡೀತಾ ಮೊಘಲ್ ಸರ್ಕಾರ ನಡೀತಾ ಅಂತ ಕೇಳಿದ್ದಾರೆ ಸಿ ಅಪರಾಧಿ ಅಪರಾಧಿನೇ ಯಾವಾಗ್ಲೂ ಅನ್ಲೆಸ್ ಕೋರ್ಟ್ನಲ್ಲಿ ಅಕ್ವಿಟ್ ಆಗೋವರೆಗೂ ಕೂಡ ಅವ್ರ ಅಪರಾಧಿನೇ ಅಲ್ವಾ ಟೈಮ್ ಆಗ್ಬಿಡ್ತಕ್ಷಣ ಅಪರಾಧ ಹೋಗ್ಬಿಡ್ತದ ಪ್ರಹ್ಲಾದ್ ಜೋಶಿ ಅವರಿಗೆ ಕಾನೂನು ಅಂತ ಇಲ್ಲೋಗಿ ಗೊತ್ತಿಲ್ಲಪ್ಪ ನನಗೆ ಸಿ ಸಮಯ ಆದ ತಕ್ಷಣ ಕೋರ್ಟು ಅಪರಾಧ ಅದು ಹೋಗ ಹೋಗೋದಿಲ್ಲ ಅದು ಅದಿರ್ತದೆ ಅದು ನಾವು ಹೋಮ್ ಮಿನಿಸ್ಟ್ರು ಹಳೇ ಕೇಸ್ಗಳನ್ನೆಲ್ಲ ಸುತ್ತ ಮಾಡಿ ಅಂತ ಹೇಳಿದ್ದಾರೆ ಅವರು ಅದಕ್ಕೋಸ್ಕರ ಹಳೆ ಕೇಸ್ನಲ್ಲಿ ಯಾರ್ಯಾರು ಇದ್ದರೂ ಅವ್ರನ್ನ ಯಂಗೆ ವಿಚಾರ ಮಾಡಿದ್ದಾರೆ ಇದು नीचತನ ಅಂತ ಹೇಳ್ತಾರೆ ಸರ್ಕಾರದ नीचತನ ಅಂತ ಹೇಳ್ತಾರೆ ಸರ್ ওরದು ಅಪರಾಧಿಗಳನ್ನು ಬೆಂಬಲ ಕೊಡ್ತಾ ಇದ್ರು ಅವರು नीचತನ ಸರ್ ಈಗ কোর্ಟ್ಿಂದ ಸಮನ್ಸ್ ಜಾರಿ ಆಗ್ತಾ ಆಗುತ್ತಿರುತ್ತೆ ಸರ್ ಈ ಮೂರು ಸಮನ್ಸ್ ಆದ ನಂತರ ಅವ್ರನ್ನ কোর্ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗಿದ್ರೆ ಸರ್ ಮತ್ತೆ ಈ ಕೇಸಲ್ಲಿ ಯಾಕೆ ಸರ್ 30 ವರ್ಷದ ನಂತರ ಅನ್ನುವಂತ ಪ್ರಶ್ನೆ ಇದೆ ಗೊತ್ತಿಲ್ಲ ನನಗೆ ಯಾಕೆ ಅಂತ ಗೊತ್ತಿಲ್ಲ ವಿಚಾರ ಮಾಡಬೇಕು ಪೊಲೀಸ್ ಜೊತೆ ಬಟ್ ಪೊಲೀಸ್ನವರು ಹೋಮ್ ಮಿನಿಸ್ಟ್ರಿ ಏನು ಹೇಳಿದ್ದಾರೆ ಅತ್ರ ಕೇಳಿದಾರ ಅಷ್ಟೇ ಆಯ್ತು ಈಗ ಮಾಡಿದ್ರೆ ಏನ್ ತಪ್ಪೇನು ಈಗ ಮಾಡಿರೋದು ವಿಳಂಬ ಆಗಿರೋದೇನು ಈಗ ಈಗ ಮಾಡಬಾರ್ದು ಅಂತ ಇದೆಯಾ ಪ್ರೋಶಿ ಜೋಶಿ ಅವ್ರೇನ್ ಲೀಗಲ್ ಎಕ್ಸ್ಪರ್ಟ್ ಏನ್ರಿ ಲೀಗಲ್ ರಿ ಪ್ರಹ್ಲಾದ್ ಜೋಶಿ ಅವರು ಅವರೇ ಕೋರ್ಟಾ